ಸಣ್ಣದಾಗಿ ಮುರಿದಿರುವ ಎರಡು ಚಪಾತಿ ತಗೊಳ್ಳಿ. ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಗೃಹಿಣಿ ಲೇಖನ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಇಂಟ್ರೆಸ್ಟಿಂಗ್ ಆಗಿರುವ ವಿಡಿಯೋವನ್ನು ನೋಡ್ಕೊಂಬರೋಣ. ನಾವು ಇಲ್ಲಿ ಬೀನ್ಸ್ ಕಟ್ ಮಾಡ್ತಾ ಇರ್ತೀವಿ, ಬೆಂಡೆಕಾಯಿ ಕಟ್ ಮಾಡ್ತಾ ಇರ್ತೀವಿ, ಗೋರಿಕಾಯಿ ಕಟ್ ಮಾಡ್ತಾ ಇರ್ತೀವಿ. ಹಾಗೆ ಬಿಡಿಸ್ಕೊಂಡು ಮತ್ತು ಒಂದೊಂದೇ ಎರಡೆರಡೇ ಕಟ್ ಮಾಡೋದಾದ್ರೆ ತುಂಬ ಲೇಟ್ ಆಗುತ್ತೆ. ಅರ್ಧ ಕೆ ಜಿ ಬೆ ಬೀನ್ಸನ್ನು ಒಂದು ಮೂರು ಎರಡು ಮೂರು ನಿಮಿಷದಲ್ಲಿ ಕಟ್ ಮಾಡ್ಬೋದು ನೋಡಿ. ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಬಿಡಿ. ಜೋಡಿಸ್ಕೊಂಡು ಜೋಡಿಸ್ಕೊಂಡು ಮೂರು ಮೂರು ಪಾರ್ಟಾಗಿ ನಾವು ಮಾಡ್ಕೊಂಬಿಡಬೇಕು. ಈ ರೀತಿಯಾಗಿ ಒಂದು ಐದು ನಿಮಿಷನೂ ಬೇಡ. ಅರ್ಧ ಕೆ ಜಿ ಬೀನ್ಸನ್ನು ನಾವು ಕೋಸಂಬರಿ ಅಂದರೆ ಪಚಡಿ ಮಾಡ್ತೀವಲ್ಲ, ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಬೋದು. ಇದೇ ರೀತಿ ಬೆಂಡೆಕಾಯಿನೂ ಕೂಡ ಹಾಗೆ ಗೋರಿಕಾಯಿನೂ ಕೂಡ ಕಟ್ ಮಾಡ್ಕೊಳ್ಬೋದು ತುಂಬ ಸುಲಭವಾಗಿ. ಒಂದು ಮೂರೇ ನಿಮಿಷದಲ್ಲಿ ಅರ್ಧ ಕೆ ಜಿ ಬೀನ್ಸನ್ನು ಕಟ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು ಅಥವಾ ಪುಡಿ ಉಪ್ಪು, ಒಂದು ಚಿಟಿಕೆಯಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ನಾವು ಒಂದು ಎರಡು ಮೂರು ಕಾಯಿ ಒಡೆದಿರ್ತೀವಿ. ಕಾಯಿ ತುಂಬ ಫ್ರೆಶ್ ಆಗಿ ಎರಡು ದಿನ ಮೂರು ದಿನ ಆದರೂ ಫ್ರೆಶ್ ಆಗಿರ್ಬೇಕಂದ್ರೆ ಹೀಗೆ ಮಾಡಿ ಕಲ್ಲುಪ್ಪು ಮತ್ತು ಎಣ್ಣೆನ ಮಿಕ್ಸ್ ಮಾಡಿ ನೋಡಿ. ಈ ರೀತಿ ಹಚ್ಬಿಡಿ. ಈ ರೀತಿ ಹಚ್ಚೋದ್ರಿಂದ ಒಂದು ಎರಡು ದಿನ ಫ್ರಿಜ್ ಇಲ್ಲ ಅಂದರೂ ಕೂಡ ಇದೇ ರೀತಿಯಾಗಿ ಫ್ರೆಶ್ ಆಗಿರುತ್ತೆ. ತುಂಬ ಫ್ರೆಶ್ ಆಗಿ ನಾವು ಫ್ರೆಶ್ ಆಗಿರುವ ಕಾಯನ್ನು ಸಾಂಬಾರು ಮಾಡೋದು ರುಚಿ ತುಂಬ ಚೆನ್ನಾಗಿರುತ್ತೆ. ಅದೇ ಒಣಗೋಗಿರೋ ಕಾಯಿ ರುಚಿನೇ ಹೊರಟೋಗಿರುತ್ತೆ. ಹಾಗಾಗಿ ಫ್ರೆಶ್ ಆಗಿರ್ಬೇಕಂದ್ರೆ ಈ ರೀತಿ ಮಾಡಿ. ಫ್ರಿಜ್ ಇಲ್ಲ ಅಂದ್ರೂ ಎರಡು ದಿನ ನೀವು ಆರಾಮಾಗಿ ಕಾಯನ್ನು ಇಟ್ಟು ಯೂಸ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಖಾರದ ಪುಡಿನ ನಾವು ಒಂದು ಅಷ್ಟೇ ಮಾ ಪುಡಿ ಮಾಡಿಸಿದ ತಕ್ಷಣ ಒಂದು ಬಾಕ್ಸಿಗೆ ಹಾಕಿ ಇಡಬೇಕಂದಾಗ ಈ ರೀತಿ ಹುಳ ಬರಬಾರ್ದು ಅಂದರೆ ಈ ರೀತಿ ಸ್ವಲ್ಪ ಕಲ್ಲುಪ್ಪು ಹಾಕಿಬಿಡಿ. ಇದಕ್ಕೆ ನೀವು ಕಲ್ಲುಪ್ಪು ಹಾಕಿಲ್ಲ ಅಂದ್ರೂ ಒಂದೆರಡು ಒಣಮೆಣಸಾಗಿರ್ಬೋದು, ಕಾಳುಮೆಣಸಾಗಿರ್ಬೋದು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ಆರು ತಿಂಗಳಾದರೂ ಕೂಡ ಪೌಡ್ರು ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ಕೂಡ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾ ಇಲ್ಲಿ ಹೆಸ್ರು ಕಾಳನ್ನು, ಹೆಸ್ರು ಕಾಳಾಗಿರ್ಬೋದು, ಅಲಸಂದಿ ಕಾಳಾಗಿರ್ಬೋದು, ಕಾಳು ಐಟಮ್ ತುಂಬ ಬೇಗ ಹುಳ ಬರುತ್ತೆ ನೋಡಿ. ಹುಳ ಬರಬಾರ್ದು ಅಂದರೆ ನಾವು ತಂದ ತಕ್ಷಣ ಬಾಕಿ ಬಾಕ್ಸಿಗೆ ಹಾಕೋ ಟೈಮಲ್ಲಿ ಈ ರೀತಿ ಒಂದು ಈ ಚಕ್ಕೆ ಎಲೆ ಬರುತ್ತಲ್ಲ, ಪಲಾವ್ ಎಲೆ, ಅದನ್ನು ನಾವು ಒಂದೆರಡು ಪೀಸ್ ಎಲೆನ ಈ ರೀತಿ ಕಾಳೊಳಗಡೆ ಹಾಕಿಟ್ರೆ ಕಾಳು ಖಾಲಿ ಆಗೋವರೆಗೂ ಒಂದು ಹುಳ ಕೂಡ, ಓಡುಹುಳ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕಡಲೆ ಬೀಜವನ್ನು ನಾವು ಕೆ ಜಿಗಟ್ಟಲೆ ಕಡಲೆ ಬೀಜವನ್ನು ತಂದಿರ್ತೀವಿ. ಇಲ್ಲಿ ನೋಡಿ, ನಾವು ಒಂದು ಕೆ ಜಿ ಎರಡು ಕೆ ಜಿ ಕಡಲೆ ಬೀಜ ತುಂಬ ಖರ್ಚಾಗೋದ್ರಿಂದ ಜಾಸ್ತಿ ತಂದಿರ್ತೀವಿ. ನಾನಿಲ್ಲಿ ಒಂದು ಕೆ ಜಿ ಕಡಲೆ ಬೀಜನ ನಾನು ಒಂದು ಬಾಕ್ಸಿಗೆ ಹಾಕಿಟ್ಟಿರ್ತೀನಿ. ಇದು ಏನಾಗುತ್ತೆ ಅಂದರೆ ಖಾಲಿ ಆಗ್ತಾ ಆಗ್ತಾ ಒಂದು ಹದಿನೈದು ದಿವಸ ಆಗೋ ಟೈಮಲ್ಲಿ ಒಂದು ಸ್ವಲ್ಪ ಬಿಳಿ ಬಿಳಿ ಬಂದುಬಿಡುತ್ತೆ, ಬೀಜಗಳೆಲ್ಲ ಹಾಳಾಗೋ ಥರ ಇರುತ್ತೆ. ಹಾಳಾಗಬಾರ್ದಂದರೆ ಒಣಮೆಣಸು, ಖಾರವಾಗಿರೋ ಒಣಮೆಣಸನ್ನು ಡಬ್ಬಿಯೊಳಗೆ ಹಾಕಿ ಮುಚ್ಚಿಟ್ಬಿಡಿ, ಹುಳ ಬರೋದಿಲ್ಲ. ಬನ್ನಿ ನೆಕ್ಸ್ಟ್ ಒಂದು ರೆಸಿಪಿ ನೋಡ್ಕೊಂಬರೋಣ. ನಾನಿಲ್ಲಿ ಮಿಕ್ಕಿರುವ ಚಪಾತಿ ಮತ್ತು ಮಕ್ಕಳಿಗೆ ಬಾಕ್ಸಿಗೆ ಚಪಾತಿ ಕೊಟ್ಟಿರ್ತೀವಿ, ಕೆಲವೊಂದು ಸಲ ಮಕ್ಕಳು ತಿಂದಿರಲ್ಲ, ಅದನ್ನು ಹಾಗೆ ಗಟ್ಟಿಯಾಗಿ ಉಳಿದ್ಬಿಡುತ್ತೆ ಅಂಥ ಚಪಾತಿ ಕೂಡ ತೊಗೊಂಡಿದ್ದೀನಿ. ನೋಡಿ, ರೋಲ್ ಮಾಡ್ಕೊಂಡಿರುವ ಒಂದು ಮೂರು ಚಿಕ್ಕ ಚಿಕ್ಕ ಚಪಾತಿನ ನಾನು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ರೆಸಿಪಿ ಮಾಡೋಣ, ತುಂಬ ರುಚಿಯಾಗಿರುತ್ತೆ. ಮಿಕ್ಕಿರುವ ಚಪಾತಿಲಿ ಒಂದು ಮೂರ್ನಾಲ್ಕು ರೆಸಿಪಿನ ಮಾಡ್ಬೋದು. ನಾನಿಲ್ಲಿ ಒಂದು ರೆಸಿಪಿನ ತೋರಿಸಿದ್ದೀನಿ ನೋಡಿ. ಸಣ್ಣ ಸಣ್ಣದಾಗಿ ಮುರ್ಕೊಂಬಿಡಿ ಈ ಚಪಾತಿನ. ಚಪಾತಿನ ಈ ರೀತಿ ಮುರ್ಕೊಂಡು ರೆಡಿ ಇದೆ. ಈಗ ಬನ್ನಿ ಒಂದು ಒಗ್ಗರಣೆ ಮಾಡ್ಕೊಳ್ಬೇಕಲ್ವಾ. ಚಪಾತಿನ ಫಸ್ಟು ಕಾದಿರುವ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಈ ಸ್ವಲ್ಪ ಸ್ವಲ್ಪನೇ ಚಪಾತಿ ಹಾಕಿ ಇದನ್ನು ಗರಿ ಗರಿಯಾಗಿ ನಾವು ಇವನ್ನ ಒಂದು ರೌಂಡ್ ನಾವು ಎಣ್ಣೆಯಲ್ಲಿ ಕರ್ಕೊಂಬಿಡೋಣ. ನಾವು ಮೊದಲೇ ಚಪಾತಿ ಬೆಂದಿರೋದ್ರಿಂದ ಎಣ್ಣೆಲಿ ಹಾಕಿದ ತಕ್ಷಣ ಬೇಗ ಆಗುತ್ತೆ, ಮತ್ತು ಎಣ್ಣೆ ಕೂಡ ಜಾಸ್ತಿ ಇದು ಎಳ್ಕೊಳ್ಳೋದಿಲ್ಲ. ನೋಡಿ, ಇವಾಗ ಗರಿ ಗರಿಯಾಗಿ ಫ್ರೈ ಆಗಿದೆ. ಇವನ್ನ ನಾವು ಒಂದು ತಟ್ಟೆಗೆ ಎತ್ತಿಟ್ಕೊಂಡ್ಬಿಡೋಣ. ಇದೇ ರೀತಿಯಾಗಿ ಮಿಕ್ಕಿರುವ ಚಪಾತಿನೂ ಕೂಡ ಇದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಎಲ್ಲವನ್ನು ನಾನು ಫ್ರೈ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಗರಿ ಗರಿಯಾಗಿದೆ, ಕೈಯಲ್ಲಿ ಹೀಗೆ ಮುಟ್ಟಿದರೆ ಪುಡಿ ಪುಡಿ ಆಗುತ್ತೆ. ಇವಾಗ ರೆಡಿ ಇದೆ. ಅದೇ ಎಣ್ಣೆಗೆ ಒಂದು ಅರ್ಧ ಬೌಲ್ನಷ್ಟು ಕಡಲೆ ಬೀಜನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೇಮ್ ನಾವು ಅವಲಕ್ಕಿ ಚುರುಮುರಿಗೆ ಹೇಗೆ ಮಾಡ್ಕೊಳ್ತೀವಿ ಅದೇ ರೀತಿಯಾಗಿ ನಾವು ಮಾಡ್ಕೊಳ್ಬೇಕು. ಕಡಲೆ ಬೀಜ ಕೂಡ ಈಗ ರೋಸ್ಟ್ ಆಗಿದೆ, ಇವನ್ನು ಕೂಡ ನಾವು ಎತ್ತಿಟ್ಕೊಳ್ಳೋಣ. ನೀವು ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ ಹಾಕ್ಕೊಳ್ಬೋದು. ನಾನು ಕಡಲೆಪಪ್ಪು ಶೇಂಗಾ ಬೀಜ ಎಷ್ಟು ತೊಗೊಂಡಿದ್ದೀವೋ ಅದೇ ಅದೇ ಮೆಜರ್ಮೆಂಟಲ್ಲಿ ಕಡಲೆಪಪ್ಪು ತೊಗೊಂಡಿದ್ದೀನಿ. ಇದನ್ನು ನಾವು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇವನ್ನು ಎತ್ತಿಟ್ಕೊಳ್ಳೋಣ. ಈ ರುಚಿ ಚೆನ್ನಾಗಿರುತ್ತೆ, ಹಾಗೆ ಹಾಕೋದು ಬದಲು ಈ ರೀತಿ ಫ್ರೈ ಮಾಡಿ ಹಾಕಿದರೆ. ನೋಡಿ, ಇವಾಗ ಅದೇ ರೀತಿಯಾಗಿ ಕಡಲೆ ಬೀಜದ ಜೊತೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಬೆಳ್ಳುಳ್ಳಿ ಎಸಳನ್ನು ಹಾಕಿದ್ದೀನಿ, ಒಣಮೆಣಸು ಹಾಕಿದ್ದೀನಿ. ಇವನ್ನೂ ರೋ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ನಿಮ್ಮ ಆಪ್ಷನಲ್ಲಿ ಬೇಕಿದ್ರೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಗಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಗರಿ ಗರಿಯಾಗಿ ರೋಸ್ಟ್ ಆಗಬೇಕು, ನಮಗೆ ಹಿಂಗೆ ಕೈಯಲ್ಲಿ ಮುಟ್ಟಿದ್ರೆ ಮುರಿಯಕ್ಕೆ ಬರಬೇಕು, ಆ ರೀತಿಯಾಗಿ ರೋಸ್ಟ್ ಆಗಿದೆ ನೋಡಿ. ಇವನು ಕೂಡ ಎತ್ತಿಟ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಸ್ಟವ್ ಉರಿಯನ್ನು ನಾನು ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವಾಗ. ಇದು ಅಷ್ಟೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದು ಗರಿ ಗರಿಯಾಗಿ ರೋಸ್ಟ್ ಮಾಡಿದ್ದೀನಿ. ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಸುಲಭ. ಈ ಒಂದು ಚಳಿ ಇದೆ ನೋಡಿ ಇವಾಗ, ಇದು ವೆದರು ಚಳಿ ಇದೆ, ಒಂಥರ ಮಳೆ ವಾತಾವರಣ ಇರುತ್ತೆ. ಇವಾಗ ಒಂಥರ ಖಾರ ಖಾರವಾಗಿ ಅವಲಕ್ಕಿಗಿಂತ ರುಚಿಯಾಗಿರುತ್ತೆ ಈ ಒಂದು ಚಪಾತಿಲಿ ಮಾಡಿರುವ ಚುರುಮುರಿ ಅಂತಲೇ ಹೇಳ್ಬೋದು. ಇವಾಗ ಎಲ್ಲವನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸುಮ್ಮನೆ ಹೀಗೆ ಈ ರೀತಿ ಕೈಯಲ್ಲಿ ಮುಟ್ಟಿದರೆ ಪೇಸ್ಟ್ ಆಗುತ್ತೆ. ಈ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ. ಇವನ್ ಕೈಯನ್ನೆಲ್ಲ ನೋಡಿ ಈ ರೀತಿ ಮುರ್ಕೊಂಬಿಡೋಣ ಎಲ್ಲವನ್ನು. ನಾವು ಮಾಡುವಾಗ ಇವ ಎಣ್ಣೆಲಿ ಫ್ರೈ ಮಾಡುವಾಗ ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು.
ಇದೇ ರೀತಿಯಾಗಿ ಎಲ್ಲ ಚಪಾತಿನೂ ಕೂಡ ಕೈಯಲ್ಲಿ ಮುರಿದು ರೆಡಿ ಇದೆ ನೋಡಿ. ಇವಾಗ ಪೇಪರ್ ಅವಲಕ್ಕಿ ಬರುತ್ತಲ್ಲ, ಆ ರೀತಿ ರುಚಿ ಕೊಡುತ್ತೆ ನಿಮಗೆ. ಈಗ ಒಂದೊಂದೇ ನೋಡಿ ಒಣಮೆಣಸಿನ್ಕಾಯಿ ಕೂಡ ಮುರಿದು ಮುರಿದು ಬಿಡ್ತಾ ಇದ್ದೀನಿ. ನಾವು ಒಣಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದು ಹಾಕಿದರೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಕಡಲೆ ಬೀಜ, ಈ ಒಂದು ಕಡಲೆ ಪಪ್ಪು ಇತ್ತಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ ನೋಡಿ. ತುಂಬ ಸುಲಭವಾಗಿ ಡಿಫ್ರೆಂಟಾಗಿರುವ ಚಪಾತಿಯಿಂದ ಚುರುಮುರಿ ರೆಡಿ ಆಯಿತು. ಇದಕ್ಕೆ ರುಚಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಒಂದು ಚಿಟಿಕೆ ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಚಮಚ ಖಾರದ ಪುಡಿ ಹಾಕಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಗರಿ ಗರಿಯಾಗಿರುವ ಈ ಒಂದು ಚಳಿಗೆ ತುಂಬ ಚೆನ್ನಾಗಿ ಸ್ಪೈಸಿಯಾಗಿ ತಿನ್ಬೋದು ನಾವು. ನೋಡಿ, ನಮ್ಮ
ಅದೇ ಚಪಾತಿಗಳನ್ನು ತಿಂದು ಬೇಜಾರಾದಾಗ ಸ್ವಲ್ಪ ಡಿಫ್ರೆಂಟಾಗಿ ಮಕ್ಕಳಿಗೆ ಅನಿಸುತ್ತೆ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಚಪಾತಿನೂ ಕೂಡ ಖಾಲಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಿಂಪಲ್ ಒಂದು ರೆಸಿಪಿ ಹಾಗೆ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.